ಈಗ ಗೊತ್ತಾಗುತ್ತಲ್ಲ ಇವರೇ, ಏನು ಜೂನ್ 4 vijayendra ಅವರು ಅವ್ರ ಸ್ಥಾನದಲ್ಲಿ ಇರ್ತಾರೋ ಇಲ್ಲ ಅಂತಲೂ ಗೊತ್ತಾಗುತ್ತೆ. ಈಗ ನೀವು ಇಷ್ಟು ಹೇಳ್ತಾ ಇದ್ರೆ 4.5 ಕೋಟಿ ಜನರಿಗೆ ಇವತ್ತು 5 ಗ್ಯಾರಂಟಿಗಳು ಇದು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು BJPಯವರು. ಈಗ 4.5 ಕೋಟಿ ಜನರಿಗೆ ಕೊಟ್ಟಿದ್ದೀವಲ್ಲ. ಈ ಚುನಾವಣೆ ಆದಮೇಲೆ ನೋಡಿ, ನಾನಲ್ಲ, BJP ಅವರೇ ಹೇಳಿರೋದಲ್ಲ, ಯತ್ನಾಳ್ ಅವ್ರು ಇರ್ಬೋದು, CT Ravi ಅವ್ರು ಇರ್ಬೋದು, ನಿಮ್ಮ ಯಾರು ಸದಾನಂದ ಗೌಡ್ರು ಇರ್ಬೋದು, ನಿಮ್ಮ ಅನಂತ್ ಕುಮಾರ್ ಹೆಗಡೆ ಇರ್ಬೋದು, vijayendra ಅವರೇ ಉಳಿಯೋದಿಲ್ಲ ಅಂತ ಅವ್ರು ಹೇಳಿರೋದಲ್ವ. ಸೊ ಅವ್ರ ಕುರ್ಚಿ ನೋಡ್ಕೊಳ್ಳೋಕೆ ಹೋಗಿ ಹೇಳಿ, ಸಿದ್ದರಾಮಯ್ಯ ಅವ್ರ ಕುರ್ಚಿ ಗಟ್ಟಿಯಾಗಿದೆ, ನಮ್ಮ ಕಾಂಗ್ರೆಸ್ ಆಡಳಿತ ಗಟ್ಟಿಯಾಗಿದೆ. 1 ವರ್ಷ ಅಲ್ಲ, 5 ವರ್ಷದಲ್ಲಿ ಇನ್ನೂ ಹೆಚ್ಚು ಕೆಲಸ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯ ಹೆಸರು ತಂದು ಕೊಡ್ತೀವಿ.
ಕೇಸಲ್ಲಿ ನಿನ್ನೆ ಮತ್ತೊಂದು ಆಡಿಯೋ ಬಂದಿದೆ ಸರ್, ಪೆನ್ಡ್ರೈವ್ ಕೇಸಲ್ಲಿ.